ಸ್ವಾಮಿಗಳನ್ನು ನಾವು ಕಡೆ ವೇದಿಕೆ ಕರೆದಿದೀವಿ ಎಲ್ಲಾ ವೀರಶೈವ ಲಿಂಗಾಯತ ಕೂತ್ಕೊಂಡು ಮಾಡ್ತಾ ಇದೀವಿ ಈ ವೇದಿಕೆ ಹೇಳಿದ್ರಲ್ಲ ಜಗದ್ಗುರುಗಳಿಗೆ ಹೇಳ್ರಿ ಸಬ್ರ ಮಠಗಳಿಗೆ ಹೇಳ್ರಿ ಒಂದ್ ಮಠದಲ್ಲಿ ಓಂ ಶ್ರೀ ಬಸವ ಗುರು ಬಸವಲಿಂಗ ಏನಂತ ಭಾಷಣ ಮಾಡ್ತಾನೆ ಹಾಗಿದ್ರೆ ಭಾಷಣ ನನಗೆ ಹೇಳ್ಯಾರ ಸಂಗ್ರಾಮಿ ಬಚವಾಣ ವಚನೆ ಹೇಳಿದ್ರ ವೇದಿಕೆ ಬಿಡಿಸ್ಯಾರ ಅವರಿಗೆ ಹೇಳಿ ಅವ್ರಿಗೆ ಯಾಕೆ ಕೊಟ್ಟ ಬಚುವನ್ ಅಂದ್ರೆ ಬಚುವನ್ ಅಂದ್ರೆ ಯಾಕೆ ಸ್ವಾಮಿಗಳಿಗೆ ಕಟ್ಟಿಬಿಡಿ ಯಾಕೆ ಕಟ್ಟಬಿಡಿ ಅವ್ರಿಗೆ ಬಚುವನ್ ಬಗ್ಗೆ ಅವರಿಗೆ ಕೊಟ್ಟು ವೀರಶೇವ ಲಿಂಗ ಒಂದೇ ನಾವ್ ಅಲ್ಲೇ ಇಲ್ಲ ನಾವು ಅಂತ ಇಲ್ಲ ಅವ್ರಿಗೆ ಕೊಟ್ಟೇಳಿ ಬಚವನ ಹೆಸರಿಗೆ ಒಬ್ಬರು ಹೇಳ್ತಾವ್ ಮರದ ಮಚವ್ ಫೋಟೋ ಹಾಕಂತ ರೀ ರಾಜಕೀಯಕ್ಕೋಸ್ಕರ ಸ್ವಾಮಿಗಳು ರಾಜಕಾರಣ ಸಮಾಜ ಹೊಡಿತದ ನಾವ್ ಯಾರು ಹೊಡಿತಾ ಇಲ್ಲ ಚುಂಚೋಳಿ ಲಿಂಗಾಯತ ಹೊಡಿತಾ ಇಲ್ಲ ಅದಕ್ಕಾಗಿ ಚುಂಚೋಳಿ ಲಿಂಗಾಯತ ಒಂದಾಗಿ ಕಾರ್ಯಕ್ರಮ ಮಾಡ್ತಾ ಇದ್ರಿ ಬಚವನ ಅಭಿಮಾನಿಗಳು ಬಚವನ ಅಪ್ಪನ ಅಪ್ಪ ಅಪ್ಪ ಅಂತ ಮತ್ತೊಬ್ಬ ಅಪ್ಪಾಲಕ್ಕೆ ಸಾಧ್ಯ ಇಲ್ಲ ಒಂದು ದೋಣಿ ಮೇ ಖಾಲಿ ಹೋಗ್ತೀರ ಎರಡು ದೋಣಿ ಮೇ ಖಾಲಿ ಕೊಳಕ್ ಆಗೋದಿಲ್ಲ ಅದಕ್ಕಾಗಿ ದಯವಿಟ್ಟು ರಾಜಕೋಪಾ ಮಾತು ಸಭೆ ಹೇಳಿ ಮಾತೇನಪ್ಪಾ ಅಂದ್ರೆ ಸಮಾಜವಾಗಿ ಕಳಕಂಡ್ ರಾಜಕೀಯ ವ್ಯವಸ್ಥೆ ಹೇಗಿದೆ ಆದ್ರೆ ರಾಜಕೀಯ ವ್ಯವಸ್ಥೆ ನಾವೆಲ್ಲ ಬಳಸ್ಕೋತರ ಸಮಾಜ ಬಗ್ಗೆ ಕಳಕಂಡ್ ಹೇಳಿದ್ರೆ ಅಷ್ಟೇ ಅದಕ್ಕಾಗಿ ಮತ್ತೊಬ್ಬರು ಏನಂತ ಧನ್ಯವಾದ ಸಲ್ಲಾ ಈಗ ನಮ್ಮ ಮುಖಂಡರಾಗಿರ್ತಕ್ಕಂಥ ಶ್ರೀ ಗೌತಮ್ ಪಾಟೀಲ್ ಸರ್ ಅವರು ಮಾತಾಡೋಕ್ಕಾಗಿ ಕೊಡ್ತಾ ಇದ್ದಾರೆ